ಇಲ್ದಿದ್ದು ಹೇಳ್ತಿಲ್ಲ, ಇಲ್ಲದ್ದು ಹೇಳ್ತೀನಿ ಅನ್ನೋ ಒಂದು lavani ಪದ ಈಗ ನಿಮ್ಮ ಮುಂದೆ. ಹೇ, ಇಲ್ದಿದ್ದು ಹೇಳ್ತಿಲ್ಲ, ಇದ್ದದ್ದು ಹೇಳಿತೇನೆ, ಪಟಿಂಗರ ಸಹವಾಸ ಮಾಡಬಾರದು, ಪಟಿಂಗರ ಸಹವಾಸ ಮಾಡಬಾರದು, ಪಟಿಂಗರ ಸಹವಾಸ ಮಾಡದಿದ್ದರು ಪಟಿಂಗರ ಸಹವಾಸ ಮಾಡಬಾರದು. ಮಾಡಿದ್ರಕ್ಕೆ ಮಾಡಬಲ್ಲಿ ಮತ್ತೊಂದು ಹೇಳ್ತೇನೆ, ಮನೆ ಹತ್ರ ಕರ್ಕೊಂಡು ಬರಬಾರದು. ಮಾಡಿದ್ರಕ್ಕೆ ಮಾಡಬಲ್ರಿ ಮತ್ತೊಂದು ಹೇಳುತ್ತೇನೆ, ಮನೆ ಹತ್ರ ಕರ್ಕೊಂಡು ಬರಬಾರದು, ಮನೆ ಹತ್ರ ಕರ್ಕೊಂಡು ಬರಬಾರದು, ಮನೆ ಹತ್ರ ಕಟ್ಕೊಂಡು ಬರಬಾರದು. ತುಟ್ಟಿ ಕಾಲ ಬಂತು ಒಂಟ, ತುಟ್ಟಿ ಕಾಲ ಬಂತು ಅಂತ ಹೊಟ್ಟೆ ಬಟ್ಟೆಗಿಲ್ಲ ಅಂತ ಅತ್ತೆ ಮನೆಗೆ ಎಂದು ನೀವು ಹೋಗಬಾರದು, ಅತ್ತೆ ಮನೆಗೆ ಎಂದು ನೀವು ಹೋಗಬಾರದು. ಹೋಗಿದ್ರಕ್ಕೆ ಹೋಗಬಲ್ರಿ ಮತ್ತೆ ಒಂದು ಹೇಳುತ್ತೀನಿ, ಮೂರಕ್ಕಿಂತ ಜಾಸ್ತಿ ದಿನ ಇರಬಾರದು, ಮೂರು ದಿನಕ್ಕಿಂತ ಜಾಸ್ತಿ ಇರಬಾರದು. ಇದ್ದದ್ದು ಹೇಳ್ತಿಲ್ಲ, ಇದ್ದದ್ದು ಹೇಳ್ತೇನೆ, ಪಟಿಂಗರ ಸಹವಾಸ ಮಾಡಬಾರದು, ಪೋಲಿ ಪಟಿಂಗರ ಸಹವಾಸ ಮಾಡಬಾರದು. ಮಾಡಿದ್ರಕ್ಕೆ ಮಾಡಬಲ್ರಿ ಮತ್ತೆ ಒಂದು ಹೇಳುತ್ತೇನೆ, ಮಾಡಿದ್ರಕ್ಕೆ ಮಾಡಬಲ್ಲಿ ಮತ್ತೆ ಒಂದು ಹೇಳುತ್ತೇನೆ. ಊಟಕ್ಕಂತೂ ಮನೆಗೆ ನೀವು ಕರೆಯಬಾರದು, ಊಟಕ್ಕಂತೂ ಮನೆಗೆ ನೀವು ಕರೆಯಬಾರದು. ಕಾಲೇಜು ಕಲಿಯುವ ಕಾಲೇಜು ಹುಡುಗರು ಹೆಣ್ಣು ಮಕ್ಕಳಿಗೆ ಲೈನ್ ಹೊಡೆಯಬಾರದು. ಕಾಲೇಜು ಕಲಿಯುವ ಕಾಲೇಜು ಹುಡುಗರು ಹೆಣ್ಣು ಮಕ್ಕಳು ಫಾಲೋ ಮಾಡಬಾರದು. ಮಾಡಿದ್ರಕ್ಕೆ ಮಾಡಬಲ್ರಿ ಮತ್ತೆ ಒಂದು ಹೇಳುತ್ತೇನೆ, ಟೆಂಪ್ರವರಿ ಲವ್ ಮಾಡಬಾರದು. ಮಾಡಿದ್ರಕ್ಕೆ ಮಾಡಬಲ್ರಿ ಮತ್ತೆ ಒಂದು ಹೇಳುತ್ತೇನೆ, ಟೆಂಪ್ರವರಿ ಲವ್ ಮಾಡಬಾರದು. ಇಲ್ದಿದ್ದು ಹೇಳ್ತಿಲ್ಲ, ಇದ್ದದ್ದು ಹೇಳ್ತೀನಿ, ಪಟಿಂಗರ ಸಹವಾಸ ಮಾಡಬಾರದು, ಪಟಿಂಗರ ಸಹವಾಸ ಮಾಡಬಾರದು, ನೀವು ಪಟಿಂಗರ ಸಹವಾಸ ಮಾಡಬಾರದು. ಗಿಡ ಮರ ಬಳ್ಳಿ ಬೆಳೆಸುತ್ತ ನೀವು, ಗಿಡ ಮರ ಬಳ್ಳಿ ಬೆಳೆಸುತ್ತ ನೀವು, ನಾವು ಹಸಿರನ್ನು ಉಳಿಸಲು ಮರೆಯಬಾರದು, ಹಸಿರನ್ನು ಉಳಿಸಲು ಮರೆಯಬಾರದು.
ಹಲೋ, ಮುರುಗೇಶ್ ಮತ್ತು ಅವ್ರ ಫ್ಯಾಮಿಲಿ ಪರಿಚಯ ಮಾಡ್ಕೊಡ್ತಾ ಇದೀವಿ.
ಮನೆ ಮಠ ಹೆಂಡ್ರು ಮಕ್ಕಳು ಎಲ್ಲವನ್ನು ಹಾಳು ಮಾಡು, ಸೇಂದಿ ಸರಾಯಿ ನೀವು ಕುಡಿಯಬಾರದು, ಸೇಂದಿ ಸರಾಯಿ ನೀವು ಕುಡಿಯಬಾರದು.
ಹಲೋ, ಮುರುಗೇಶ್ ಅಂತ ಕೂಲಂಬಿ ಅವ್ರ ಮನೆಯವರು ಮಗಳು.
ವಂದನೆಗಳೊಂದಿಗೆ.
ವಿಶ್ವ.